ತಾಲೂಕು ಆಡಳಿತದ ಅಧಿಕಾರಿಗಳಿಗೂ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಹೇಮಾರೆಡ್ಡಿ ಮಲ್ಲಮ್ಮನವರು ಆಂಧ್ರದ ವೆಲ್ಲಟೂರು ಜಿಲ್ಲೆಯ ರಾಮಾಪುರ ಎಂಬಲ್ಲಿ ರಾಮರೆಡ್ಡಿ ಮತ್ತು ಗೌರಮ್ಮ ಎಂಬವರ ದಂಪತಿಗಳ ಅವರ ತಂದೆ ತಾಯಿಗಳಾಗಿದ್ದರು. ಇವರು ಶ್ರೀಶೈಲ ಮಲ್ಲಿಕಾರ್ಜುನ ಅವರ ವರದಿಂದ ಹುಟ್ಟಿದಂತಹ ಹೆಣ್ಣು ಮಗಳಾಗಿದ್ದರು. ಇವರು ಶ್ರೀಶೈಲ ಮಲ್ಲಿಕಾರ್ಜುನ ಅಂದರೆ ತುಂಬ ಭಕ್ತಿಯಿಂದ ಪೂಜಿಸ್ತಾ ಇದ್ದರು. ಇವರು ಶ್ರೀಶೈಲ ಮಲ್ಲಿಕಾರ್ಜುನ ಅವರನ್ನ ಒಂದು ಕೋರಿಕೆ ಮಾಡಿಕೊಂಡಿದ್ರು. ಏನಪ್ಪ ಅಂದರೆ, ನಮ್ಮ ಕುಲ ಬಾಂಧವರು, ನಮ್ಮ ಬಳಗದವರು ಯಾರೇ ಆಗಲಿ ಯಾರೂ ಬಡತನದಿಂದ ಇರಬಾರ್ದು. ಏನು ನಾವು ಎಲ್ಲ ದೇವರು ಕೊಟ್ಟಿರ್ತಕ್ಕಂಥ ಅಷ್ಟ ಐಶ್ವರ್ಯಗಳನ್ನು ಬಡಬಗ್ಗರಿಗೆ ದಾನವಾಗಿ ಮಾಡಬೇಕು ಅಂತಕ್ಕಂಥ ಒಂದು ಕೋರಿಕೆಯನ್ನ ಈ ಹೇಮರೆಡ್ಡಿ ಮಲ್ಲಮ್ಮನವರು ಶ್ರೀಶೈಲ ಮಲ್ಲಿಕಾರ್ಜುನ ಅವರ ಹತ್ರ ಕೋರಿಕೆಯನ್ನ ಇಟ್ಕೊಂಡಿದ್ರು. ಇಷ್ಟು ಹೇಳಿ ನನ್ನ ಮಾತು.
ಆ, ನಮ್ಮ ಜಿಲ್ಲಾ ನಮ್ಮ ತಾಲೂಕು ಉಪಾಧ್ಯಕ್ಷರಂತ ಶಿವಾರೆಡ್ಡಿ ಅವರು, ನಮ್ಮ ಸಂಪಂಗ್ ರೆಡ್ಡಿ ಅವರು, ರವಿ ರೆಡ್ಡಿ, ನಮ್ಮ ಸೆಕ್ರೆಟರಿ ರಾಮಚಂದ್ರ ರೆಡ್ಡಿ ಅವರು, ಶ್ರೀರಾಮ್ ರೆಡ್ಡಿ, ಜೀವನ್ ರೆಡ್ಡಿ, ವೆಂಕಟೇಶ್ ರೆಡ್ಡಿ, ರಾಧಾ ರಾಧಾ ರಾಧಮ್ಮ, ಮುನ್ಸಾಮ್ ರೆಡ್ಡಿ, ನವೀನ್, ಆ, ಇವರೆಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಎಲ್ರಿಗೂ ವಂದನೆಗಳು ತಿಳಿಸ್ತಾರೆ.